ಇಲ್ಲಿ ನೋಡ್ರಿ, ಎಲ್ಲ ಸಾಫ್ ಮಾಡ್ಲತ್ತೀನಿ. ಇವೇನಂದ್ರ ಇವು ಅಗರಬತ್ತಿ ಅವ ನೋಡ್ರಿ. ಇದು ಹೊಗಿ ಬರ್ತದೆ ಇದು ಹಚ್ಚಿಟ್ರ. ನಮ್ಮ ಮಾಲಕ್ ಆರ್ಡರ್ ಮಾಡಿ ತರ್ಸಿ ನೀವು. ಕಳ್ಳ ಇಲ್ಲಿ ಇರ್ಬಾರ್ದೈತ್ ನೀನು. ಸೆಂಟಿದಾಗ ಇರ್ಬೇಕಿತ್ತು. ನೀ ಸಾಲಿಗೆ ಹೋಗೋಲ್ತೆ ಅಲ್ಲ, ಅದಕ್ಕೆ.
ಶಾರದೆ, ಹೂಕಾಯಿ ಪೂಜೆಗೆ ತರುವೆ, ಹೂಕಾಯಿ ಪೂಜೆಗೆ ತರುವೆ, ನಿನ್ನ ದರ್ಶನಕ್ಕಾಗಿ ನಾನೇ ಬರುವೆ. ಶರಣಂ ಶರಣಂ ಶಾರದೆ, ಶರಣಂ ಶರಣಂ ಶಾರದೆ.
ಇವತ್ತು ಫೋನ್ ಕಳಿಸ್ತೀನಿ ಅಂತ, ಆದ್ರೆ ಕಳಿಸ್ತಾನೆ ಇಲ್ಲ, ಗೊತ್ತಿಲ್ಲ. ಇವತ್ತು ಕಳಿಸಿದ್ನಿ ಅಂದ್ರೆ ಚಲೋ ಆಗ್ತದೆ. ಯಾಕಂದ್ರೆ ರೊಕ್ಕ ಎಲ್ಲ ಪೇ ಮಾಡೀನಿ ಮೊದಲೇ. ಎಲ್ಲಿ ಅದಂದ್ರೆ ಈಗ ಬೆಳಗಾವಿದಾಗ ಅದು. ಈಗ ಬೆಳಗಾವಿಲಿಂತ ಬರ್ಬೇಕಂದ್ರೆ ಈಗ ಬಸ್ನಾಗ ಇಡ್ತಾನೆ. ಈಗ ಬಸ್ಸಿಗೆ ಯಾವಾಗ ಇಡ್ತಾನಂದ್ರೆ ಮುಂಜಾನೆ ಇಡ್ತಾನೆ. ಮುಂಜಾನೆ ಎಷ್ಟು? ಮುಂಜಾನೆ 7 ಗಂಟೆಗೆ ಇಟ್ಟನಂದ್ರೆ ಸಂಜೆಗೆ 6 ಇಲ್ಲ 6:30ಗೆ ಬರ್ತದೆ. ಈಗ ಫೋನ್ ಹಚ್ಬೇಕು. ಈಗ ಫೋನ್ ಹಚ್ಚಿ ಕೇಸಿಂದು ಇದು ಸೆಕೆಂಡ್ ಹ್ಯಾಂಡ್ ತಗೋದು ನಾನು. ಅಂದ್ರೆ 13 ಅದ, 11 ಅಲ್ಲ. ಈಗ ವೈಟೇ ಅದ ಕಲರ್. ಈಗ ನನ್ನ ಬಲ್ಲಿ ಇರೋದು ಕೂಡ 11 ಅದ. ಆದ್ರೆ ಈಗ ಅದು 5G ಅದ, ನನ್ನ ಬಲ್ಲಿ ಇರೋದು 4G ಅದು. ಸೊ ಅದಕ್ಕೆ ಈಗ 13 ಬಂತಂದ್ರೆ ಚಲೋ ಆಗ್ತದೆ. ಸ್ವಲ್ಪ ಸ್ಟೋರೇಜ್ ಬಿ ಜಾಸ್ತಿ ಆದ, 128 ಅದ. ಈಗ ಇದ್ರಾಗ 64 ಅದ, ಈಗ 128 ಬರ್ತದ. ಸ್ವಲ್ಪ ಬ್ಲಾಗ್ ಎಡಿಟ್ ಮಾಡೋಕೆ ಸ್ವಲ್ಪ ಚಲೋ ಆಗ್ತದೆ ನನಗೆ. ಎಡಿಟ್ ಮಾಡೋಕೆ ಜಾಸ್ತಿ ವೀಡಿಯೋ ಹಿಡಿಸ್ತಾವ. ಅದರ ಸಲುವಾಗಿ ಕಳ್ಳ ಬಿ ಬಂದ ನೋಡ್ರಿ.
ಬರ್ಲಿ ಇವ್ರು ಚಾ ಕೊಡ್ರಿ.
ಇಬ್ರು ಈ ಸಲ ಪವಿ ಬೇಡ, ಕಳ್ಳ ಬೇಡ ನೋಡ್ರಿ. ಪವಿ ಬಿಟ್ಟು ಕಳ್ಳನ್ ಬಿಟ್ಟು ಹೊಂಟೀವಿ ಈಗ. ಇನ್ನೊಂದ್ ಸಲಿಗೆ ಪವಿಗೆ ಕಳ್ಕ
ಬೇಡಪ್ಪ, ನಾನು ಬೋರ್ ಹೋಗ್ರಿ.
ಕಳ್ಳ ನೋಡ್ರಿ, ಈಗ ಕಳ್ಳನ್ ಕರ್ಕೊಂಡ್ ಹೋಗಲ್ಲ ಇವತ್ತು.
ಹೋಗಪ್ಪ.
ಯಾಕಂದ್ರ ಆತ ಅಲ್ಲೊದ್ದಲ್ಲ ವಾಸನೆ ಬರ್ತದ ಬಾಯಿಯಿಂದ ಕುಂತಂದ್ರ.
ಅದಕ್ಕೆ ಬರ್ದಪ್ಪ ನಾನು.
ಇಲ್ಲಿ ನೋಡ್ರಿ, ನಮ್ದು ಹೊಸದ್ ಬರ್ತದೆ ಇವತ್ತು.
ಬರ್ತಡೇ ಅದ.
ಬರ್ತಡೆ ಅಲ್ಲ, ಕಳ್ಳ.
ಗಾಡಿ ತಗೊಂಬ ನೀನೆ.
ಕೊಡು. ಹ್ಞೂ, ಬಿಡು. ಸರಿ. ಈ ಊಟದ.
ನೀ ಅಲ್ಲಿಂದ ಕೊಡೆ ಬಂದ್ರೆ ನಿಂದ್ರಿಸ್ಬೇಡ ಅಂತೀನಿ.
ಹಾಂ, ಇಲ್ಲ, ನಿಂದ್ರಸನಕ್ಕಿಲ್ಲ ಈಗ.
ನಾನು ನೋಡಿ, ನಾವು ನಾನು ಇತ್ತು, ನಾನು ನಿಮ್ಮಿಂದ ಓಡೆ ಬಂದ್ರಲ್ಲ ಒಂದು.
ಅಲ್ಲಿ ನಿಂದ್ರಸಲ್ಲಪ್ಪ, ಬರಬೇಡ. ಇಲ್ಲ, ಊಟ ತರಕ್ ಬರಲ್ಲ ಈಗ ಬಂದೆ ಅಂದ್ರೆ. ಬೇಡ ಬೇಡ, ನೀ ಆಗಬೇಕು. ಕೊಡು.
ಹೋಯ್ ಬರ್ತಾಳ ಸಾಕು.
ನಾವು ಎಲ್ಲಿಗೆ ಹೊಂಟಿವಿ ಅಂದ್ರೆ ಆಯ್ಕೆನ್ ತಿನ್ನಕ್ ಹೊಂಟಿವಿ ನೋಡ್ರಿ. ಇಲ್ಲ, ಬೇಡ್ಕೆನ್ ತಿನ್ನಕ್, ಏ, ಬೇಡ್ಕೆನ್ ತಿನ್ನಕ್ಕಲ್ಲ, ಕರಿಬೇವು ತಿನ್ನಕ್ ಹೊಂಟಿವಿ ನೋಡ್ರಿ. ಕರಿಬೇವು ತರಕ್ ಹೊಂಟಿವಿ. ಮೂವರ್ಲಿಂದ ಇವತ್ತು ಬೆಂಗಳೂರ್ಲಿಂದ ಬಂದಾರ ನೋಡ್ರಿ.
ಸುಮ್ಮನೆ ನಾನು
ನೋಡ್ರಿ, ನಾನು ಒಂದಂದಿ ನೋಡ್ರಿ, ಬವಿ ಒಂದಂದ. ಬಜಾರ್ಗೆ ಹೊಂಟಿವಿ ತರ್ಲಿಕ್ಕೆ. ಬಜಾರ್ಗೆ ಬಂದೀವಿ. ಕರಿಬೇವು ಎಷ್ಟು ತರ್ಬೇಕು ಪವಿ? ಪವಿ ಸ್ವಲ್ಪ.
ಅಯ್ಯ, ಅಲ್ಲೇ ತಿರ್ಸ್ತೀವಿ ನೋಡಿ. ಇಲ್ಲಿ ನೋಡ್ರಿ, ಕರಿಬೇವು ತಗೊಲತ್ತ ಇವ್ರು. ಪವಿ ಬಮ್ಮಿ ಎಷ್ಟು ತಗೊಲತ್ತಿ?
10 ರೂಪಾಯಿ.
ಕರಿಬೇವು ತಂದ್ರ ಚೆನ್ನಾಗಿ ಬೇಳೆ ತಗೊಳಕ್ ಹೊಂಟಾರ ಈಗ. ಚೆನ್ನಾಗಿ ಬೇಳೆ ತೊಗೊಂಡ್ ಬರ್ರಿ. ನೋಡ್ರಿ, ಇವತ್ತು ಫೋನ್ ಬರ್ತದೆ ಇವತ್ತು. ಯಾವ್ದಂದ್ರೆ 25,000 ರೂಪಾಯಿ. ಇದು 13 ಅದ. ಬೆಳಗಾವಿದಿಂದ ನಮ್ಮ ದೋಸ್ತ್ ಇರ್ತಾನ, ಅಲ್ಲಿ ಸೆಕೆಂಡ್ ಹ್ಯಾಂಡ್ ಸಿಗ್ತಾವ ಆ ಅಂತ ಯಾರ ಬಲ್ಲಿ, ಅವ್ರ ದೋಸ್ತಿನ ಬಲ್ಲಿ. ಅದಕ್ಕೆ ಹೇಳಿನ, ರೊಕ್ಕ ಭೀ ಹಾಕಿನಿ. ಇವತ್ತು ಕಳ್ಸಂತ ನಿನ್ನೆ ಹೇಳಿದೆ, ಈಗ ಫೋನ್ ಹಚ್ಚಿ ಕೇಳ್ಬೇಕು. ಈಗ ಏನು ಮಾಡ್ತಾನೆ, ಬಸ್ಸಿಗೆ ಇಟ್ಟು ಕಳಿಸ್ತಾನೆ. ಪ್ಯಾಕಿಂಗ್ ಮಾಡಿ ಬಸ್ಸಿಗೆ ಕಳ್ಸೋಣ. ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬರ್ತಾ ಚಳಿ ಹೊಡ್ಯಾಕುಂತ ನೋಡ್ರಿ, ನಮ್ಗೆ ಚಳಿ ಜಾಸ್ತಿ ಅದ. ಅಲ್ಲಾರ ನೋಡ್ರಿ ಪೋ, ಈಗ ದುಕಾನ್ ಬಲ್ಲಿ ನಿಂತಾರ ನೋಡ್ರಿ. ತೊಗೊಂದಿರ್ ನೋಡ್ರಿ, ಏನೇನು ಕರಿಬೇವು ಮತ್ತೆ ಚೆನ್ನಾಗಿ ಬೇಳೆ ತೊಗೊಂತಾರ ನೋಡ್ರಿ.
ದೋಸೆ, ಇಡ್ಲಿ, ಸಾಂಬಾರ್.
ತೊಗೊಂಡಿಲ್ಲ ರೀ ದೋಸೆ, ಸುಮ್ಮನೆ ಅಂತ.
ಬಾಯ್ ಬಾಯ್.
ಈಗ ನೋಡ್ರಿ, ಸುಮ್ ಸುಮ್ಮನೆ ಅವ್ರಿಗೆ ಇವ್ರಿಗೆ ಮಾತಾಡ್ತಾವ, ಯಾಕಂದ್ರ ಅವ್ರ ಮನೆಗೆ ಊಟಕ್ಕೆ ಕರಿತಾರಂತ. ಅಯ್ಯೋ ಮಲ್ಲಿಗುವ ಯವ್ವ. ನೋಡ್ರಿ, ಅಕ್ಕಿ ಹೊಸ್ಲತ್ತಾರ ನೋಡ್ರಿ ಇಲ್ಲಿ ಗಾಡ್ಯಾಗ.
ನೋಡ್ರಿ, ಈಗ ನಾವಿಗೆ ನಮ್ಮ ತಂಗಿ ಬಂದಳು. ಏ ಬತ್ತು ಕಾಕ, ಕಾಕ ಬತ್ತು, ಯವ್ವ ಬತ್ತು. ನೋಡ್ರಿ, ನಮ್ಮ ನಾಯಿ ಬರಕತ್ತದ, ಬರ್ತೀನಿ ಅಂತ.
ಹುಡುಗಿ ಎಲ್ಲ ಗೊಬ್ಬಿ ಇಲ್ಲ ಅದು.
ಏ ಬತ್ತು. ನೋಡ್ರಿ, ಒಡೆ ಒಡೆ ಬರತ್ತದ. ಏ, ನಡೆ. ಆ, ಅಮ್ಮ, ಈ ಕಡೆ ಬತ್ತು. ಏ ಸ್ಟೋರೇಜ್ ಏನು? ಏ ಬತ್ತು ಕಾಕ, ಹಂಗ ಬರ್ತದೆ. ಇವು ದಾರಿ ಬರ್ತದೆ. ಓಡ ಓಡ. ಇವು ಹಿಡ್ಕೊ. ಹಿಡಿ, ಓಡ. ನೋಡಿಲ್ಲ ದಿನ. ಬಂದು ಬಿಟ್ಟಿವಿ.
ಕಾಣ್ತಿ ಉದ್ದಕ್ಕೆ.
ಕಾಕ ಹಂಗ ಬರ್ತದೆ.
ಮತ್ತೆ
ನೋಡ್ತೇವೆ. ಏ, ಆ ಕಡೆ ಒಳ್ಳೇದ, ಆ ಕಡೆ ಒಳ್ಳೇದ. ನೋಡ್ರಿ, ನಾವು ಅಣಿಕೆಂಡಿ ನಮ್ ನಾಯಿ ಹಿಡ್ಕ್ಯಾಡಕತ್ತದ.
ಇಲ್ಲಿ ನೋಡ್ರಿ, ನಾಯಿ ಇಲ್ಲಿಗೆ ಬಂದದ. ನಾಯಿ ಇಲ್ಲಿ ಅಡಿಕೆಂದಿವಿ, ಅದಕ್ಕಿಂತ ಕೊಡಿಸಿ ಹೋಯ್ತು ಬಿಡು. ಇಲ್ಲಿ ನೋಡ್ರಿ, ಇಲ್ಲಿ ಅಂತ ಬರ್ತದೆ. ಎಲ್ಲಿ ಹಾ ಬಿಟ್ಟು ಬರಲ್ಲ. ಹಾ ಹೋತೆ ಹಬ್ಬ ಬಿಟ್ಟು ಬರ್ತೀನಿ ಹೋತ.
ಚಿನ್ನಿ ರೆಡಿ ಆಗ್ಯಾಳ.
ನೋಡ್ರಿ, ಊಟ ಮಾಡೀನಿ, ಈಗ ರೆಡಿ ಆಗಬೇಕು. ಕಳ ಸಾಲಿಗೆ ಹೋಗಲ್ಲ?
ಇವತ್ತು ಹೋಗಲ್ಲ ಸರ್ದಿ ಆಗ್ಯದ.
ಯಾಕ? ಹಾ.
ಸರ್ದಿ ಆಗ್ಯದ ನಮ್ಗೆ.
ಇಲ್ಲಿ ನೋಡ್ರಿ, ಈಗ ಸುಮ್ಮನೆ ಸರ್ದಿ ಆಗ್ಯದ ಅನ್ನಕುಂತ ನೋಡ್ರಿ, ಗೇಮ್ ಆಡ್ಲತ್ತನ ಪವಿ.
ಗೇಮ್ ಮಾಡಕತ್ತಿ ನಾನು ನೋಡಿ.
ಮತ್ತೇನು ಮಾಡ?
ನೋಡಿ, ಯಾರು ಆಡಕತ್ತಾರ.
ವಿಡಿಯೋ ನೋಡ್ಲತ್ತಿದ್ದೆ ಪವಿ.
ಹಾಂ.
ಪವಿ.
ಹೂವೆ.
ಹ್ಞೂ.
ಸೆಲೆಬ್ರೇಷನ್ ಇರಕತ್ತಾರ.
ಬೇಬಿ ಸಾಲಿಗೆ ಹೋಗ್ಯಾಳ. ಅಲ್ಲಿ ನೋಡ್ರಿ, ಲಕ್ಷ್ಮಿ ಹೆಂಗೆ ನೋಡ್ಲತ್ತಾಳ.
ಏ ಲಕ್ಷ್ಮಿ.
ಕ್ಯಾಮ್ರಾ ನೋಡೋಣ, ಆ ಕಡೆ ಮೇಲೆ. ಈಗ ರೆಡಿ ಆಗ್ತೀನಿ ಬರೀ. ಸ್ವಲ್ಪ ಮೈ ತೊಕ್ಕಲೇ ಬೇಡ ಅನ್ಸ್ಲತ್ತ. ಯಾಕೆ ತೊಕ್ಕಲ್ಲ? ಯಾಕಂದ್ರೆ ಚಳಿ ಜಾಸ್ತಿ ಜಾಸ್ತಿ ಅದ. ಇವತ್ತೊಂದಿನ ತೊಕ್ಕಲ್ಲ, ನಾಳೆಗೆ ತಕ್ಕೊಂತೀನಿ. ತಲೆ ಕೂದಲ ಏನು ಮಾಡುವಾಗ ಗೊತ್ತಾಗೋದು ನೋಡ್ರಿ. ಸ್ವಲ್ಪ ಕಟಿಂಗ್ ಮಾಡಿಸ್ಬೇಕ ಇಲ್ಲ ಎಣ್ಣೆ ಹಚ್ಕೋಬೇಕ. ನೋಡ್ರಿ, ಹೋಗ್ಲತ್ತಿ ನೋಡ್ರಿ ದುಕಾನ್ಗೆ. ಕಳ್ಳ ಸಾಲಿಗೆ ಹೋಗಿಲ್ಲ ನೋಡ್ರಿ. ಅಷ್ಟ ಸರಿದಾಗ್ಯದ ಅಂತಾನ, ಸೊಳ್ಳೆ ಹೇಳಾಕಂತಾನ ನಾಟಕ. ಬರ್ರಿ ಬರ್ರಿ, ದುಕಾನ್ಗೆ ಅಂದ್ರಿ. ಇದು ಹೋಗಿಲ್ಲ, ಇಲ್ಲಿ ಕುಂತ.
ಎಲ್ಲರೂ ಶುಭರಾತ್ರಿ.
ಬರ್ರಿ, ದುಕಾನ್ಗೆ ಹೋಗ್ತೀನಿ, ಅಲ್ಲಿ ಹೋಗಿ ಚಾಲು ಮಾಡ್ತೀನಿ ವ್ಲಾಗ್. ಇಲ್ಲಿ ನೋಡ್ರಿ, ನಾಳೆಗೆ ಫೋನ್ ಬರ್ತದೆ ನೋಡ್ರಿ. ಇವತ್ತು ಈಗ ಫೋನ್ ಹಚ್ಚಿದೆ. ನೀ ಮುಂಜಾನೆ ಅಂದಿನಿ ಅಲ್ಲ, 25,000 ರೂಪಾಯಿ ಸೆಕೆಂಡ್ ಹ್ಯಾಂಡ್ 13 ಐಫೋನ್ ತೊಗೊಂಡಿನಿ ಅಂತ. ಬೆಂಗಳೂರು ಬೆಳಗಾವಿ ಹೋಗಿರ್ತಾನೆ ನಮ್ಮ ದೋಸ್ತು, ಬೇರೆಯವ್ರ ಬಲ್ಲಿ ತೊಗೊಂಡನ, ಅವ್ರ ದೋಸ್ತ ಬಲ್ಲಿ. ನಾನೇ ಹೇಳಿದೆ ನಿನ್ನೆ ಫೋನ್ ಪೇ ಎಲ್ಲ ಅಷ್ಟು ಮಾಡಿ 25,000 ರೂಪಾಯಿ. ಆದ್ರೆ ಇವತ್ತು ಕಳಸಂದೆ, ಇವತ್ತು ಮಕ್ಕಂದನಂತ. ಮುಂಜಾನೆ ಒಂದೇ ಅದ ಅಲ್ಲಿ ಬಸ್ ಬೆಳಗಾವಿಲಿಂದ ಯಾದಗಿರಿ. ಮುಂಜಾನೆ ಅಂದ್ರೆ ಎಷ್ಟು? ಮುಂಜಾನೆ 8 ಗಂಟೆಗೆ ಇಲ್ಲ, 7:30ಗೆ ಆದಂತ ಬಸ್ಸು. ಆದ್ರೆ ಆತ ಈಗ ಎದ್ದದ್ದು ಈಗ ಎದ್ದಾನಂತ. ನಿನ್ನೆನೇ ಎಲ್ಲ ಪ್ಯಾಕಿಂಗ್ ಅದು ಮಾಡಿದ್ನಂದ್ರೆ ಈಗ ಬೆಳಗ್ಗೆ 8ರ ಬರ್ತಿತ್ತು. ಆದ್ರೆ ಮತ್ತು ಲೇಟ್ ಮಾಡಿದ್ದ. ಅದ್ರ ಸಲುವಾಗಿ ನಾ ಇವತ್ತು ಪ್ಯಾಕಿಂಗ್ ಮಾಡ್ತಾನೆ, ನಾಳೆಗೆ ಇಡ್ತಾನೆ ಏನು ಗೊತ್ತಿಲ್ಲ, ಇಡಂದಿನಿ. ಇವತ್ತಾದ್ರೆ ನಾಳೆಗೆ ಇಡ್ತೀನಂದನ. ನಾಳೆಗೆ ಇಟ್ಟನಂದ್ರೆ ನಾಳೆಗೆ ಬರ್ತದೆ ಮೊಬೈಲ್ ಇಲ್ಲಿ ಯಾದಗಿರಿಗೆ. ಸಂಜೆಗೆ ಬರ್ತದೆ 7, 7:30ಗೆ. ಅವಾಗ ನೋಡಮ್, ತೋರಿಸ್ತೀನಿ ನಾವು ಫೋನ್ ಬಂದ್ಮ್ಯಾಗ. ಇದ್ರಂಗೆ ಅದು ವೈಟ್ ಕಲರ್ ಅದ, ಅಂದ್ರೆ 13 ಅದ ಅಂತ. ಇಲ್ಲಿ ನೋಡ್ರಿ, 3,000 ರೂಪಾಯಿ ತಂದು ತೊಗೊಂಡಿದ್ದೆ ಬಾಗಿಲಂದು ತಂದು. ಈಗ 3,000 ರೂಪಾಯಿ ಇಲ್ಲ, ಎದಕ್ಕಂದ್ರೆ ಫೋನಿಗೆ ತೊಗೊಂಡಿದ್ನಲ್ಲ. ಈಗ ಹೇಳ್ಬೇಕಾಗ್ತದೆ. ಈಗ ಸಿಟ್ಟಿಗೆ ಇರ್ತಾನೆ ಫಸ್ಟಿಗೆ. ಈಗ ಏನು ಹೇಳ್ಬೇಕಂದ್ರೆ ಸುಳ್ಳು ಹೇಳ್ಬೇಕು ಈಗ, ಸಂಘಕ್ಕೆ ತೊಗೊಂಡಿದ್ದೆ ಅಂತ. ನಿನ್ನೆ ಹಾಕಿದ 20,000 ರೂಪಾಯಿ ಅದು ನಮ್ಮ ಮಾಲಕನ ಫೋನಿಗೆ ಹಾಕಿದೆ. ಆತನ ಫೋನಿಗೆ ಮೊಬೈಲ್ ಕೊಟ್ಟಿದ್ಮೇಲೆ ಆತಗೆ ಹೋಗ್ಲಾರ್ದಂತ ನಮ್ಮ ಮಾಲಕನ ಫೋನಿಗೆ ಹಾಕಿದ್ದು. ಇನ್ನು ಅಕೌಂಟ್ದಾಗ ಬರಲಿಲ್ಲ, ಪ್ರಾಬ್ಲಮ್ ಇತ್ತು. ಅದಕ್ಕೆ ತಿಂಬಲಿದ್ದು 20,000 ರೂಪಾಯಿ ಫೋನಿಗೆ ಅಲ್ಲಿ ಬೆಳಗಾವ್ದಾಗ ನಮ್ಮ ದೋಸ್ತಿಗೆ ತಿಂಬಲಿಂತ ಹಾಕ್ಸಿದೆ. 20,000 ರೂಪಾಯಿ ನನಗೆ ಹಾಕ್ಯಾರ ನಮ್ಮ ಮಾಲಕ. ಈಗ ಅದ್ರಾಗ 3,000 ರೂಪಾಯಿ ಇನ್ನೂ ಬೇಕಿತ್ತು ಫೋನಿಗೆ. ಇನ್ನೂ 3,000 ರೂಪಾಯಿ ಮೈನಸ್ ಆಯ್ತು. ಇನ್ನು 17,000 ರೂಪಾಯಿ ಅದು. ಈಗ ಇತ್ತು ಹೇಳ್ಬೇಕು, ಈಗ ಸುಳ್ಳು ಹೇಳ್ಬೇಕು. ಏನಂದ್ರೆ ಸಂಘಕ್ಕೆ ಇಸ್ಕೊಂಡು. ಏನು ಮಾಡ್ಲತ್ತ ಅಣ್ಣ? ಏನು ಮಾಡಾಕುಂತಿ? ಯಪ್ಪ, ಇವತ್ತು ಅಮಾಸೆ ಅದಲ್ಲ? ಇವತ್ತು ಅಮಾಸೆ, ದುಕಾನ್ ಸ್ಟಾಪ್ ಮಾಡ್ಬೇಕು.
ರೊಕ್ಕ ಹಾಕ್ಯಾನ ಮಾಮ? ಹಾಕ್ಲ ರೊಕ್ಕ. 20,000ದಾಗ 17,000 ರೂಪಾಯಿ ಅವ. 3,000 ರೂಪಾಯಿ ಇತನು ಇದ್ವು ಅವು. 20,000 ರೂಪಾಯಿ ಇತನು ಇದ್ದವು. ನಮ್ಮ ಮಾಲಕ್ನ ಇತ್ತನ ಫೋನ್ ನಿಂತು ಹತ್ತಗೆ ಹಾಕಿದ್ದೀವಿ, ಬೆಳಗಾವಿದ ಹಾಕಿದ್ವಿ. ನಮ್ಮ ಮಾಲಕನ ಫೋನಿಗೆ ಹಾಕಿದ್ದೆ ನಾನು. ಅದು ಮತ್ತೆ ರಿಟರ್ನ್ ಬರ್ಬೇಕಂದ್ರೆ ಟೈಮಿಂಗ್ ಹಿಡಿತದೆ ಅಂದು ಆತ ಅಲ್ಲಿ ಕುಂತಿದ್ದ. ಅರ್ಜೆಂಟ್ ಬೇಕಿತ್ತು, ಇತ್ತನ ಬಳಿ ಇಸ್ಕೊಂಡು ಹಾಕಿದ್ವಿ. ನಮ್ಮ ಮಾಲಕ್ ನನಗೆ ಹಾಕ್ಯಾನ. ಈಗ ಅದ್ರಾಗ ಇನ್ನೂ 3,000 ಬೇಕಿತ್ತು ಫೋನಿಗೆ. ಮತ್ತೆ ಇದ್ರಲ್ಲಿ ಮೈನಸ್ ಮಾಡ್ತೀನಿ ನಾನು. ಈಗ ಇತ್ತಿಗೆ 20,000 ರೂಪಾಯಿ ಕೊಡ್ಬೇಕು ಈಗ ಅರ್ಜೆಂಟು. ಹಾಂ ಅಣ್ಣ, 3,000 ರೂಪಾಯಿ ತೊಗೊಂಡಿನಿ ಅಣ್ಣ, ಸಂಜೆಗೆ ಕೊಡ್ತೀನಿ ಅಣ್ಣ. ಮಾಮನ ಬಲಿಸ್ತು ಮುಂಜಾನೆ ಹಾಕ್ಯಾನ, ಸಂಘಕ್ಕೆ ಕೊಟ್ಟಿನಿ 3,000 ರೂಪಾಯಿ. 20 ಸಂಜೆಗೆ ಈಗ ಹಾಕ್ತೀನಿ. ಸಂಜೆಗೆ ಮಾಮನ ಬಲಿ ಸಿಗಂತೀನಿ ಸರ್. ಮುಂಜಾನೆ ಕೊಡ್ತಾನೆ ಇಲ್ಲ ಅಂದು ಪಟ್ನ ಇದ್ರನ್ನ ಕೊಟ್ಬಿಟ್ಟೆ, ಇಲ್ಲಿ ಕೊಟ್ರೆ ಆಯ್ತು ಅಂತ. ಕೀಲೆಲ್ಲ ಅದ ಸ್ಕ್ಯಾನರ್ಲಿಂತ ಹಾಕಿನಿ. ಆ ಸ್ಕ್ಯಾನರ್ಲಿಂತ ಹಾಕ್ಬಾರ್ದಂತ, ಲೇಟಾಗಿ ಹೋತು ಅಂತ ರೊಕ್ಕ. ಆಯ್ತು, ರೊಕ್ಕನೇ ಬಂದಿಲ್ಲ ನಮ್ಮ ಮಾಲಕ್ ಅಕೌಂಟ್ದಾಗ. ಮತ್ತೆ ನಮ್ಮ ದೋಸ್ತಗೆ ಹಾಕಕ್ಕೆ ಹಾಕಿದ ಅವಾಗಿಂದ ಅವಾಗೆ. ಆತನ ರೊಕ್ಕ ಇದಾಗ ನೋಡಿದ್ನೇನು ಹಾಕಿ, ಆದ್ರೆ ಹೋಗ್ಲಿಲ್ಲ ರೊಕ್ಕ ಅವು ನಮ್ಮ ದೋಸ್ತನ ಫೋನಿಗೆ ಭೀ. ಯಾಕಂದ್ರೆ ನಮ್ಮ ದೋಸ್ತನ ಫೋನಿಗೆ ಪ್ರಾಬ್ಲಮ್ ಆದಂತಂದಿದ್ದು ಆದಂತ ಫೋನ್ಪೇ. ಮತ್ತು ನಮ್ಮ ಮಾಲಕ ಕೇಳಿದೆ, ರಿಟರ್ನ್ ಹಾಕೋಣ, ಬೇರೆ ಫೋನ್ಪೇ ನಂಬರ್ ಕೊಡ್ತಾನೆ ನಮ್ಮ ದೋಸ್ತ ಅಂದೆ. ಆದ್ರೆ ನಮ್ಮ ಮಾಲಕ ಅಕೌಂಟ್ದಾಗ ರೊಕ್ಕ ಇಲ್ಲ, ಅವು ಇನ್ನೂ ಜಮಾ ಆಗಿಲ್ಲ, ಇನ್ನೂ ಲೇಟ್ ಆಗ್ತಾವೆ, ಯಾವಾಗ ಜಮಾ ಆಗ್ತಾವ ಅವಾಗ ಹಾಕ್ತೀನಿ ಅಂತಂದ ನಮ್ಮ ಮಾಲಕ. ಅದ್ರ ಸಲುವಾಗಿ ಅರ್ಜೆಂಟ್ ಬೇಕಿತ್ತು, ಯಾಕಂದ್ರೆ ಅಲ್ಲಿ ದುಕಾನಕ್ಕೆ ಹೋಗಿದ್ದೆ ನಮ್ಮ ದೋಸ್ತ. ಈಗ ಅರ್ಜೆಂಟ್ ಬೇಕಿತ್ತು, ಅದ್ರ ಸಲುವಾಗಿ ಇತ್ತನ ಬೆಲೆ ಹಾಕ್ಸಿಂದೇವಿ. 20,000 ರೂಪಾಯಿ ಅಣ್ಣ, ಅರ್ಜೆಂಟ್ ಬೇಕಣ್ಣ, ನಾವು ಮಾಲಕನ ಫೋನಿಗೆ ಹಾಕಿನಿ, ಮತ್ತೆ ಹಿಂದಗಡೆಗೆ ಹಾಕ್ತಾನೆ ಮಾಲಕ ಅಂದೆ. ಈತ ಏನು ಅನ್ಲಿಲ್ಲ, ಅವಾಗಿಂದ ಅವಾಗ ಹಾಕಿಬಿಟ್ಟ. ಬೇರೆಯವರು ಇದ್ವು ಅಂತ ರೊಕ್ಕ 20,000 ಈತನ ಬಲ್ಲಿ, ಬಗ್ಲನ್ ಮಾಲಕನ ಬಲ್ಲಿ ಹಾಕಿದ. ಈಗ ಇನ್ನು 3,000 ರೂಪಾಯಿ ಕಡಿಮೆ ಬಿದ್ದು ಅದಕ್ಕೆ, ಮತ್ತು 23 ಹಾಕಿತ್ತಲ್ಲ. ಈಗ ನಮ್ಮ ಮಾಲಕ್ ನನಗೆ ಹಾಕಿದ. ಫಸ್ಟ್ ಈತನು ರೊಕ್ಕ ಹತ್ತಕ್ಕೆ ನಮ್ಮ ದೋಸ್ತಗೆ ಹಾಕಿದ, ಹಿಂದಗಡೆಗೆ ನಮ್ಮ ಮಾಲಕ್ ನನಗೆ ಹಾಕಿದ. ಈಗ ಇನ್ನು 3,000 ರೂಪಾಯಿ ಕಡಿಮೆ ಇದ್ದು, ಅವು 3,000 ರೂಪಾಯಿ ಯಾರ ಬಳಿ ಇಸ್ಕೊಂಡಿದ್ನಿ ಅಂದ್ರೆ ಮೊದಲೇ ಇಸ್ಕೊಂಡಿದ್ದೆ ನಾ. ಇನ್ನೊಬ್ಬ ನಮ್ಮ ದೋಸ್ತ ಸುನೀಲ್ ಅಂತ ಬೆಂಗಳೂರಾಗ ಇರ್ತಾನೆ, ಅಂದ್ರೆ ಕೀಳ್ತಾ ಇರ್ತೀನಿ ಫಸ್ಟು. ಹಾಂ, ನಮ್ಮ ದೋಸ್ತ್ ಬೆಂಗಳೂರಾಗ ಇರ್ತಾನೆ, ಆತನ ಮೇಲೆ ಹಾಕ್ಸಿಂದ ಅರ್ಜೆಂಟ್ ಬೇಕಾಗ್ಯದ ಫೋನಿಗೆ, ಈಗ ಅಲ್ಲಿ ಅರ್ಜೆಂಟ್ ಬೇಕೇ ಬೇಕಂತಂದು ಬೇರೆಯವ್ರ ಬಳಿ ಇಸ್ತ ಹಾಕಿದ. ನಮ್ಮ ದೋಸ್ತ ಬಳಿ ಇರಲಿಲ್ಲ ಅಂದ್ರೆ ರಾತ್ರಿಗೆ ಹಾಕ್ಬೇಕಿತ್ತು ಆತಗ 3,000 ರೂಪಾಯಿ. ಯಾಕಂದ್ರೆ ಬೇರೆ ಬಳಿ ಹಾಸಿದ ಹೇಳಿದ್ನಂತ ರಾತ್ರಿಗೆ ಆಗ್ತದಂತ. ಅದಕ್ಕೆ ಹೆಂಗೈತೆ, ಮಾಲಕ್ ಬಿ ರೊಕ್ಕ ರಾತ್ರಿಗೆ ಹಾಕಿದ ನನಗೆ ಮುಚ್ಚ ಮುಂದಾಗ 20,000 ರೂಪಾಯಿ. ಅದಾಗ ನಮ್ಮ ದೋಸ್ತಿಗೆ ಹಾಕಿದೆ. ಈಗ ಇನ್ನು 17,000 ರೂಪಾಯಿ ಹೋದ್ರು, ಇದಕ್ಕೆ ಇನ್ನು 3,000 ರೂಪಾಯಿ ಕೊಡ್ಬೇಕು. ಅದ್ರ ಸಲಕ್ ಸುಮ್ಮನೆ ಮತ್ತೆ ಫೋನಿಗೆ ಅಂದ್ರೆ ಮತ್ತೆ ಯಾಕೆ ಫೋನಿಗೆ ನಮ್ಮಂದು ಸುಳ್ಳೆ ಸಂಘ ಅಂತ ಹೇಳಿದೆ ಈತ ಬಗಲನ್ ಮಾಲಕಿಗೆ. ಈಗ ಏನು ಮಾಡೋಕ್ಕಾಗಲ್ಲ. ಈಗ ಇನ್ನೂ 3,000 ರೂಪಾಯಿ ನಮ್ಮ ಮಾಲಕ್ ಬಲ್ಲಿ ಇವತ್ತು ರಾತ್ರಿಗೆ ಸಿಗಬೇಕು, ಮುಚ್ಚಿದ ಮೇಲೆ ಕೊಡ್ತಾನೆ. ಆ 3,000 ರೂಪಾಯಿ, ಇವು 17,000 ರೂಪಾಯಿ, 20,000 ರೂಪಾಯಿ ಇತ್ತು ಕೊಟ್ಬಿಡ್ಬೇಕು ನೋಡ್ರಿ. ಇಷ್ಟ ಆಗ್ಯದ ನೋಡ್ರಿ ಕತೆ. ಈಗ ಈತ ನನ್ನ ಬ್ಲಾಗ್ ನೋಡ್ತಾನೆ ಹಂಗೆ, ಇದು ಮಾತಿಗಿನ ಗೊತ್ತಾಯ್ತು ನೋಡಿದ್ನಂದ್ರೆ ಗೊತ್ತಾಗಿ ಬಿಡ್ತದ ನಾ ಫೋನಿಗೆ ಇಸ್ಕೊಂಡಿನಿ ಸಂಘಕ್ಕಲ್ಲ ಅಂತ. ಕಸ ಹೊಡ್ಲತ್ತಿ ನೋಡ್ರಿ. ಈಗ ನಮ್ಮ ಮಾಲಕ್ ಇನ್ನೂ ಬಂದಿಲ್ಲ. ಇವತ್ತು ಅಮಾಸ ದಿನ ಹಸ ಮಾಡ್ಬೇಕು, ದುಕಾನ್ ಹಸ ಮಾಡ್ಬೇಕು. ಫಸ್ಟ್ ಕಸ ಹೊಡೆದು ದುಕಾನ್ ಹಸ ಮಾಡ್ತೀನಿ.
ಇಲ್ಲಿ ನೋಡ್ರಿ, ಎಲ್ಲ ಸಾಫ್ ಮಾಡ್ಲತ್ತೀನಿ. ಇವೇನಂದ್ರ ಇವು ಅಗರಬತ್ತಿ ಅವ ನೋಡ್ರಿ. ಇದು ಹೊಗಿ ಬರ್ತದೆ ಇದು ಹಚ್ಚಿಟ್ರ. ನಮ್ಮ ಮಾಲಕ್ ಆರ್ಡರ್ ಮಾಡಿ ತರ್ಸಿ ನೀವು. ನೀವು ದೇವ್ರ ಪೂಜೆ ಆದ್ ಮತ್ತೆ ಈಗ ಇಲ್ಲಿ ನೋಡ್ರಿ, ಇದು ದೇವರಿಂದ ಅದು ಇದು ಚಂದ್ರ ಅದು ಇದು ಅಷ್ಟಗಂಧ ಚಂದನ, ಕಾಶಿ ಅಷ್ಟಗಂಧ ಚಂದನ ಅದು. ಎಲ್ಲ ಸಾಫ್ ಮಾಡ್ಲತ್ತೀನಿ ಇಲ್ಲಿ. ಸಾಫ್ ಮಾಡಿ ಸಾಫ್ ಮಾಡಿ ಈ ಕಡೆ ಮ್ಯಾಗಿನ ಸಾಫ್ ಮಾಡಿ ನೋಡ್ರಿ, ಎಲ್ಲ ಅಷ್ಟು ಇಲ್ಲಿ ಇಟ್ಟೀನಿ. ಈಗ ಯೂಸ್ ಸಾಫ್ ಮಾಡಿ ಗೇಸಿಂದ ಇಡ್ಬೇಕು ಇಲ್ಲಿ. ಮತ್ತು ಯೂಸ್ಗ ಒಂದು ಡ್ರಾ, ಎರಡು ಡ್ರಾ, ಮೂರು ಡ್ರಾ, ನಾಲ್ಕು ಡ್ರಾ, ಐದು ಡ್ರಾ, ಆರು ಡ್ರಾ, ಇವು ಆರು ಡ್ರಾ ಸಾಫ್ ಮಾಡ್ಬೇಕು. ಹಂಗೆ ತೆಗೆದು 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 ಸಾಫ್ ಮಾಡ್ಬೇಕು. ದೇವ್ರ ಸಾಮಾನು. ಇನ್ನು ನಮ್ಮ ಮಾಲಕ್ ಬಂದಿಲ್ಲ, ಅದಕ್ಕೆ ಬ್ಲಾಗ್ ಮಾಡ್ಲತ್ನಿ, ಇಲ್ಲಾಂದ್ರೆ ಮಾಡ್ತಿರಲ್ಲ. ನೋಡ್ರಿ, ಈಗ ಈ ಕವರ್ದಾಗ ಹಾಕ್ತೀನಿ ಇವೆಲ್ಲ, ಯಾಕಂದ್ರೆ ಒಂದು ಕಡೆಗೆ ಶಿಫ್ಟ್ ಆಗಿಬಿಡ್ತಾವೆ ಇವು. ಇಲ್ಲಿ ನೋಡ್ರಿ, ಇದ್ರಾಗ ಏನೋ ಫೈಲ್ಗಳು ಅವ. ಫೈಲ್ ಅಂದ್ರೆ ಪೇಪರ್ ಗೀಪರ್ ಇಡ್ತದೆ ಡ್ರಾದಾಗ ನಮ್ಮ ಮಾಲಕ್. ಎಲ್ಲ ಬ್ಯಾಂಕ್ ಪಾಸ್ಬುಕ್ ಎಲ್ಲ ಎಲ್ಲ ಸಾಫ್ ಮಾಡ್ಬೇಕು, ತೆಗೆದು ಮತ್ತೆ ಇಡ್ಬೇಕು ಎಲ್ಲಷ್ಟು. ನೋಡ್ರಿ, ಇದ್ರಾಗ ವೈಟ್ ಪೇಪರ್ ಇರ್ತಾವ. ಪೇಪರ್ ಅಂದ್ರೆ ಬಂಗಾರ ಹಾಕವ್, ಸಣ್ಣ ಸಣ್ಣ ಹಾಕ್ತೇವೆ ಇಂಥ ಡಬ್ಬಿ. ಇದ್ರಾಗ ಇಟ್ಟು ಮುರುವ ಗಿರುವ ಹಾಕ್ತೀವಿ. ಇವೆಲ್ಲ ತುಕಡಿ ತುಕಡಿಗ ಏನೋ ಉಂಗುರ ಉಂಗುರ ಪಿಂಗುರ ಇರ್ತೇವಲ್ಲ, ಅದು ಸ್ವಲ್ಪ ಸ್ವಲ್ಪ ಹರಿದು ಕೊಡ್ತೀನಿ. ಅವು ಎಷ್ಟು ತುಕಡಿ ಮಾಡಿ ನೋಡ್ರಿ, ಇವೆಲ್ಲ ತೆಗಿಬೇಕು ಈಗ. ಈಗ ಸಣ್ಣ ಮುತ್ತು ಗಿತ್ತ ಹಾಕೋ ಡಬ್ಬಿ ತೊಳ್ದು. ಈಗ ಎರಡು ಡ್ರಾ, ಇದೊಂದು ಮೂರು ಡ್ರಾ ಆಗ್ಯಾವ. ಇನ್ನು ಮೂರು ಡ್ರಾ ಮಾಡ್ಬೇಕು. ಮತ್ತು ಇವೆಲ್ಲ ಇಲ್ಲಿ ತಾಗಿದ್ದು ಎಲ್ಲ ಹಸ ಮಾಡ್ಬೇಕು. ಪೂರ ಮ್ಯಾಗ ಭೀ ಹಸ ಮಾಡ್ಬೇಕು. ಪ್ಯಾನ್ ಗೀನು ಎಲ್ಲ ಲೈಟ್ ಗೀಟ್ ಎಲ್ಲ ಹಸ ಮಾಡ್ಬೇಕು. ಹಸ ಮಾಡಿದ್ಮೇಲೆ ಖಾಲಿ ಆಗ್ತೀನಿ ನೋಡ್ರಿ ನಾನು. ಅಲ್ಲಿ ತನಕ ಇಲ್ಲ. ರೊಕ್ಕ ಇಡ್ಬೇಕು ಎಲ್ಲ ನೋಡ್ರಿ. ಮನೆಗೆ ಹೋಗ್ಲತ್ತೀನಿ ನೋಡ್ರಿ. ಇವತ್ತು ಜಲ್ದಿ ಹೋಗ್ಲತ್ತೀನಿ, ಯಾಕಂದ್ರೆ ಗಿರಾಕಿಲ್ಲ. ನೋಡ್ರಿ, ಟೈಮ್ ಎಷ್ಟಾಗತ್ತೆ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಈಗ 1:40, ಇನ್ನೂ 2 ಗಂಟೆ ಆಗಿಲ್ಲ, ಇನ್ನೂ 2 ಗಂಟೆ ಆಗಿಲ್ಲ ಟೈಮ್. ಇಷ್ಟು ಜಲ್ದಿ ಊಟಕ್ಕೆ ಹೋಗ್ಲತ್ತೀನಿ, ಯಾಕಂದ್ರೆ ಗಿರಾಕಿಲ್ಲ, ಏನಿಲ್ಲ ನೋಡ್ರಿ. ಬಾಜಾರ್ ಪೂರ ಖಾಲಿ ಅದ. ಅದ್ರ ಸಲ ನಮ್ಮ ಮಾಲಕ್ ಜಲ್ದಿ ಕಳಿಸಿದೆ ಇವತ್ತು. ಊಟಕ್ಕೆ ಹೋಗಂದ್ರೆ ಇಷ್ಟು ಜಲ್ದಿ ಅಣ್ಣ ಅಂತಂದೆ. ಟೈಮ್ 1.5 ಗಂಟೆ ಇತ್ತು, ಅಂದ್ರೆ ಒಂದೂವರೆ ತಾಸು, ಒಂದೂವರೆ ಆಗಿದೆ ಟೈಮು. ಇಷ್ಟು ಜಲ್ದಿ ಇಲ್ಲಿ ಅಂತಂದು, ಗಿರಾಕಿಲ್ಲ ಏನಿಲ್ಲ ಹೋಗಂತಂದ. ಅದಕ್ಕೆ ಊಟಕ್ಕೆ ಹೋಗ್ಲತ್ತೀನಿ. ಇವತ್ತೇ ಫಸ್ಟ್ ನೋಡ್ರಿ ಇಷ್ಟು ಜಲ್ದಿ ಊಟಕ್ಕೆ ಹೊಂಟೀನಿ ನಾನು. ಬಾ ದುಕಾನ್ ಕಟ್ಟಿಗೆ ಅಡ್ಡೆ ಆದಿದೆ, ಅದಕ್ಕೆ ಅದು ಸೌಂಡ್ ಬರ್ಲತ್ತದ. ಅದು ಫೋನ್ ಹೇಳಿದ್ ನೋಡ್ರಿ ಕಳ್ಸಂತ. ಈ ಮುಂಜಾನೆ ಬ್ಲಾಗ್ ಚಾಲು ಮಾಡಿಲ್ಲ, ಯಾಕಂದ್ರೆ ಗಿರಾಕಿನೇ ಹೊರಗೆ ಹೋಗಿಲ್ಲ. ಬ್ಲಾಗ್ ಎಲ್ಲಿಂದ ಚಾಲು ಮಾಡಿ ಏನೇನು ತೋರಿಸ್ಬೇಕು ಏನೇನು ಇಲ್ಲ. ಬೋರ್ ಆಗ್ಲತ್ತದ ನೋಡ್ರಿ. ಯಾಕಂದ್ರ ಈಗ ಇನ್ಸ್ಟಾಗ್ರಾಮಿನ ವಿಡಿಯೋ ಕೂಡ ಹುಡುಕಿಲ್ಲ. ಇನ್ಸ್ಟಾಗ್ರಾಮ್ನಾಗ ಯಾವ್ದು ಮಾಡ್ಬೇಕು ಈಗ ನಾಳೆ ಸಂಡೇ ಅಂತ. ಮತ್ತು ಏನಂದ್ರೆ ಈಗ ಯಾವಾಗ, ಇವತ್ತು ಯಾವ ವಾರ ಅದು? ಇವತ್ತು ಗುರುವಾರ ಅದು. ಸಂಡೇ ದಿನ ಮಾಡಬೇಕು, ಯಾವುದು ಮಾಡಬೇಕು ಹುಡುಕಿಲ್ಲ. ಯಾಕಂದ್ರೆ ಇದು ಮೊಬೈಲ್ ತಗೋ ಸಲಾಗೆ ಮೈಂಡ್ ಪೂರ ಎಕ್ಕ ಇಲ್ಲ ಅಂದು ಅದೊಂದು ಅದರದಾಗೆ ಹೋಗಿತ್ತು ಮೈಂಡ್. ಮತ್ತು ಬ್ಲಾಗ್ಗಳು ಹಿಂದಿನ ಪೆಂಡಿಂಗ್ ಇದ್ದು ಈಗ 2 ದಿನ ಬಿಡ್ಲತ್ತೀನಿ ನೋಡ್ರಿ ಬ್ಲಾಗು. ಅವು ಮೊದಲು ಅವು ನೋಡ್ರಿ, ಈಗಿನವಲ್ಲ ಡೈಲಿ ಮಾಡಿದ್ದವು. ಯಾಕಂದ್ರೆ ಅವು ಖಾಲಿ ಆದವು ಅಂದ್ರೆ ಎಡಿಟ್ ಮಾಡ್ಕೇಸಿಂದ ಯೂಟ್ಯೂಬಿಗೆ ಬಿಟ್ನಿ ಅಂದ್ರೆ ಸ್ಟೋರೇಜ್ ಖಾಲಿ ಆಗ್ತದೆ, ಮತ್ತು ಈಗ ಡೈಲಿ ಬ್ಲಾಗ್ ಮಾಡೋಕ್ಕಾಗ್ತದೆ. ಅದ್ರ ಸಲುವಾಗಿ ಫಸ್ಟ್ ಅವು ಖಾಲಿ ಮಾಡಿ ಬ್ಲಾಗ್ ಚಾಲು ಮಾಡ್ಬೇಕಂತ ಅವು ಎಲ್ಲ ಒಂದೊಂದು ದಿನ ಒಂದು ಉಳಿದಲ್ಲ ಅಷ್ಟು ಮೊದಲು ಮಾಡಿದ್ದು. ಅದೊಂದು ಎಡಿಟ್ ಮಾಡ್ಲತ್ತೀನಿ, ಸಂಡೇ ವಿಡಿಯೋ ಮಾಡಿದ್ದು. ಅದೊಂದು ಬಿಟ್ನಿ ಅಂದ್ರೆ ಇವತ್ತು ಕೀಲ್ ತಕಂಬ, ಕೀಲ್ ತಕಂಬ. ಕಳ್ಳ ಬಂದ ನೋಡ್ರಿ ಈಗ. ಸಾಲಿಗೆ ಹೋಗಿಲ್ಲ, ಯಾಕೆ ಹೋಗಿಲ್ಲ ಸಾಲಿಗೆ? ಇನ್ನೂ ಬಂದಿಲ್ಲ, ಇವತ್ತಿಲ್ಲ ನಾಳೆ ಇಡ್ತಾನಂತ ಫೋನ್, ಹೊಸ ಫೋನ್, ವೈಟ್ ಕಲರ್.
ಯಾರು ಬಿಳಿದ?
ಹ್ಞೂ, ಬಿಳಿದು. ಇದ್ರಂಗೆ ಅಂದ್ರೆ ಕ್ಯಾಮ್ರಾ ನನ್ಗೆ ಅಂಕಡಂಕ ಇರ್ತದೆ. ಈಗ ನೋಡ್ರಿ ಬ್ಲಾಗ್ ಬಡಾನ್ ಇವತ್ತು ಎಡಿಟ್ ಮಾಡಿ ಕಳ, ಇನ್ನೂ ವೀಡಿಯೋ ಹುಡುಕಿಲ್ಲ, ಮಾಡೋದು ಹೆಂಗೆ ಮಾಡ್ಬೇಕು? ಹ್ಞೂ.
ಚಿಗಿರಿ ಅದಿನ್ನ ಆಗಲ್ಲ.
ಅದೇನು ಸಂಪತ್ತಿ ಅದು? ಅದು ಯಾವ್ದೋ ಐತಾರ್ದು ಇನ್ನೂ ಸ್ವಲ್ಪ ಉಳ್ದದ್ರಿ ವಿಡಿಯೋ ಮಾಡೋದು. ಅದು ಇನ್ನೂ ಸ್ವಲ್ಪ ಅದೇನು ಒಂದು ತಾಸು 1.5 ತಾಸ್ದಾಗ ಆಗ್ತದ. ಆದ್ರೆ ಐತಾರು ದಿನ ಪೂರ ಖಾಲಿ ಇರ್ತದಲ್ಲ, ಮೈಂಡು ಮತ್ತು ಕೆಲಸ ಏನು ಖಾಲಿ ಇರ್ತದೆ ಅದು ಯೋಚನೆ ಮಾಡ್ಬೇಕು. ಇನ್ನು 3 ದಿನ ಉಳ್ದ ಟೈಮು. 3 ದಿನದಕ್ಕೆ ಇವತ್ತು ಯೋಚನೆ ಮಾಡಿದ್ನಿ ಅಂದ್ರೆ ವೀಡಿಯೋ ಯಾವ್ದನ್ನ ಹೊಸದು ಮಾಡೋದು ಉಳಿತದ. ಇಲ್ಲ ಇವತ್ತೊಂದು ದಿನ ಹೋಯ್ತಂದ್ರೆ ಹೋಯ್ತಂತ ತಿಳ್ಕೊಬೇಕು ಸಂಡೇ ವೀಡಿಯೋದು ಪ್ಲ್ಯಾನಿಂಗ್. ಇವತ್ತು ಲೇಟ್ ಐತೆ, ಯಾಕಂದ್ರೆ ಸೋಮವಾರ್ಲಿಂತ ಐಡಿಯಾ ಹುಡುಕಿದ್ನಂದ್ರೆ ನಾನು ಬರೋಷ್ಟಿಗೆ ಒಂದು ಸಿಕ್ಕಿರ್ತದೆ ವೀಡಿಯೋ ಯಾವ್ದು ಮಾಡ್ಬೇಕಂತ, ಚಲೋ ಅದು ಇಂಟ್ರೆಸ್ಟಿಂಗ್ ಇರೋದು.
ಹೌದ್ರಿ.
ಅದ್ರಲ್ಲಿ ನಾ ಅದ್ರ ಮೊಬೈಲ್ ಸಂಗ ಮೊಬೈಲ್ ತಗೋದು ಅದೊಂದು ಕಿರಿಕಿರಿ, ಸ್ಟೋರೇಜ್ ಖಾಲಿ ಆಗೋದು, ಮತ್ತು ಬ್ಲಾಗಿಂಗ್ ಎಡಿಟಿಂಗ್ ಮಾಡೋದು ಹಳೆವು ಅದ್ರ ಲೇಟ್ ಆಯ್ತು. ಈಗ ಬರೀ ಊಟ ಮಾಡಂಬ್ರಿ. ಕಳ ಇವತ್ತು ಜಲ್ದಿ ಬಂದಿನಿ, ಬಂದಿನಲ್ಲ ನಾ? ಯಾಕೆ?
ಇರಕ್ಕೆ ಸ್ವಲ್ಪದು.
ಅಬ್ಬಾ, ಇದಕ್ಕೆ ಹೆಂಗೆ ನಿನಗೆ ಹೆಂಗೆ ಗೊತ್ತೈತೆ?
ಅಲ್ಲೇ ತೋರ್ದ.
ಕರೆ ಅಂದ್ರೆ ನೋಡ್ರಿ ಹೆಂಗ ನೋಡ್ರಿ ಮೈಂಡ್. ಕಳ್ಳ ಇಲ್ಲಿ ಇರ್ಬಾರ್ದೈತ್ ನೀನು.
ಯಾಕ?
ಮಸಂಟಿದಾಗ ಇರ್ಬೇಕಿತ್ತು.
ಯಾಕ?
ನೀ ಸಾಲಿಗೆ ಹೋಗೋಲ್ದಲ್ಲ ಅದಕ್ಕೆ.
ಯಾಕ?
ನೀ ಸಾಲಿಗೆ ಹೋಗೋಲ್ದಲ್ಲ ಅದಕ್ಕೆ.
ಯಾಕ?
ನೋಡ್ರಿ ಅಡಿಗೆ ಏನದಂದ್ರೆ ಅನ್ನ ಮತ್ತು ಬ್ಯಾಳೆ ಮಾಡ್ಯಾಳ ನಮ್ಮವ್ವ. ಇದ್ರಾಗ ಏನು ಮೊಸರು, ಇದ್ರಾಗ ಗಟ್ಟಿ ಬ್ಯಾಳೆ. ನೋಡ್ರಿ ಪವಿ ಸಾಲಿಗೆ ಯಾಕೆ ಹೋಗಿಲ್ಲ? ನೋಡ್ರಿ ನಾನು ವಿಡಿಯೋ ನೋಡ್ಲತ್ತೀರಿ ಈಗ. RCB ಗೆದ್ದಿತ್ತಲ್ಲ ಅವತ್ತು ಮಾಡಿದ್ ನೋಡ್ರಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ, ನಿಮ್ಮ ಹೆಸರು ಏನಂತ ಹೇಳಿ. ನಾನೀಗ ನಾನು ಏನು ಆಟ ಆಡ್ತೀನಿ?
ನಮ್ಮ ಹೆಸರು ಅಂಕಿತ ನಾಮ.
ನಮ್ಮ ಹೆಸರು. ನಾ ಈಗ ಒಂದು ಒಳ್ಳೆಯ ಸಾಂಗ್ ಆಡ್ತೀನಿ. ಇಲ್ಲದೆ ನಾನು ಅಲ್ಲ, ಸಾರಿ, ಹೇಳ್ದವ್ರ ಹತ್ತಿರ ನಡೆದವರೆಲ್ಲ ಇಡ್ತೀನಿ ಉಳಿದೆ.
ಹೇ, ನನ್ನ ಹುಡುಗಿ ನೋಡ್ತಾಳೋ, ನಾನು ಬರ್ತೀನಿ.
ಒಂದೇ ಇಲ್ಲಿ ನಿಂತ್ಕ.
ನಾನು ಬರ್ತೀನಿ. ನಾನು ಕ್ಷೇತ್ರವ ನೋಡು ಶಾರದಾಂಬೆದ ಮೈ ಮೇಲೆ, ಶೃಂಗೇರಿಪುರದ ಕ್ಷೇತ್ರವ ನೋಡು ಶಾರದಾಂಬೆದ ಮೈ ಮೇಲೆ ಹಾಡು. ವಿದ್ಯೆ ಬುದ್ಧಿಯನ್ನು ನೀಡು ಸಲಾರ ಶರಣನು ಶಾರದೆ, ಶರಣಂ ಶರಣಂ ಶಾರದೆ. ಹೂಕಾಯಿ ಪೂಜೆಗೆ ತರುವೆ, ಹೂಕಾಯಿ ಪೂಜೆಗೆ ತರುವೆ, ನಿನ್ನ ದರ್ಶನಕ್ಕಾಗಿ ನಾನೇ ಬರುವೆ. ಶರಣಂ ಶರಣಂ ಶಾರದೆ, ಶರಣಂ ಶರಣಂ ಶಾರದೆ. ಧನ್ಯವಾದ. ಶೃಂಗೇರಿಪುರದ ಕ್ಷೇತ್ರವ ನೋಡು ಶಾರದಾಂಬೆಯ ತಂಬರ್ತಾಯಿಲ್ಲ ಒಡ್ಲೆ.
ಈ ಗಾಡಿ ನಿಂತು.
ಗಾಡಿ ಹೊತ್ತು ಬಿದ್ದಿದೆ. ಕೊಯ್ಯತ್ತಿ ವಾರುಣ್ಯ.
ಭಿಕ್ಷೆಯ ಕೇಳವೋ ಮನಸಾರೆ ಮಾದೇವನ.
ಬೆಲ್ಲ ದಬಾಕ್ರ.
ಸಬ್ಸ್ಕ್ರೈಬ್ ಮಾಡ್ರಿ.
ಬೆಲ್ಲ ದಬಾಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಬೆಲ್ ಐಕನ್ ದಬಾಕ್ರಿ. ಈಗ ನೋಡ್ರಿ, ಮನೆಗೆ ಬಂದು ಇವತ್ತು ಬ್ಲಾಗ್ ಚಾಲು ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಈಗ ಬ್ಲಾಗ್ ಎಡಿಟ್ ಮಾಡೋಕೆ ಕುಂತಿದ್ದೆ ನೋಡ್ರಿ. ಸಂಡೇ ಮಾಡಿದ್ದು ಸೇವ್ ಆಗ್ಲತ್ತದ. ಈಗ ಅಪ್ಲೋಡಿಗೆ ಬಿಡ್ತೀನಿ, ಅಲ್ಲಿ ವೈಫೈ ಕನೆಕ್ಟ್ ಆಗ್ತದೆ. ಯಾಕಂದ್ರೆ ಮೊಬೈಲಿಂದ ಜಲ್ದಿ ಹೋಗಲ್ಲ, ಅಪ್ಲೋಡ್ ಆಗಲ್ಲ ಜಲ್ದಿ. ಮತ್ತು ಮೊಬೈಲಿಂದ ಆಗೋದು ಬಿಡು, 4G mobile, 2 GB data ಈಗ ಅರ್ಧ ಖಾಲಿ ಆಗಿರ್ತದೆ ಈಗ ಮುಂಜಾನೆಂತ. ಈಗ ಡಾಟಾ ಭೀ ಇಲ್ಲ. ಅದಕ್ಕೆ ಇಲ್ಲಿ ವೈಫೈ ಕನೆಕ್ಟ್ ಮಾಡ್ತೀನಿ. ಮುಂಜಾನೆ 2 ಗಂಟೆಗೆ, 3 ಗಂಟೆಗೆ, ಮುಂಜಾನೆ ಅಷ್ಟಿಗೆ ಅಪ್ಲೋಡ್ ಆಗೇ ಆಗ್ತಾವೆ 100%. ಈಗ ರಾತ್ರಿಗೆ ಅಪ್ಲೋಡ್ಗೆ ಇಡ್ತೀನಿ ಅಂದ್ರೆ. ಇವತ್ತು ಬ್ಲಾಗ್ ಜಾಸ್ತಿ ಮಾಡಿಲ್ಲ, ಯಾಕಂದ್ರೆ ಸ್ವಲ್ಪ ಎಡಿಟ್ ಅದು ಮಾಡೋಕೆ ಕುಂತಿದ್ದೆ. ಅದ್ರ ಸಲುವಾಗಿ ಈಗ ದಿನ ಮಾಡ್ಬೇಕಂತ. ಅದಕ್ಕೆ ಎಷ್ಟೇ ನಾವಿಲ್ಲಿ ಸ್ವಲ್ಪ ಆದರೂ ಕೂಡ ಕಂಟಿನ್ಯೂ ಮಾಡ್ಬೇಕು ದಿನ ಬ್ಲಾಗ್. ಮೊದಲು ಬಿಟ್ಟಿದ್ದೆ ಅದು, ಹೇಳಿದ್ನಲ್ಲ ಇದ್ರ ಸಲುವಾಗಿ ಅಂತ. ನೋಡ್ರಿ, ನಾಯಿ ಲಕ್ಷ್ಮಿ. ಆಯನ್ ಎಲ್ಲರಿಗೆ ಹಾಯ್, ಹಲೋ ಆಯನ್, ಹಾಯ್ ಹಾಯ್. ನೋಡ್ರಿ ಹೆಂಗೆ ಮಾಡ್ತದ. ಟಾಟಾ ಎಲ್ರಿಗೂ. ಇದು ಐಫೋನ್ದಾಗೆಲ್ಲ, ಆ್ಯಂಡ್ರಾಯ್ಡ್ದಾಗ ರೆಕಾರ್ಡ್ ಮಾಡ್ಲತ್ತೀನಿ, ಅದಕ್ಕೆ ಕ್ವಾಲಿಟಿ ಚಲೋ ಬರೋಲ್ಲ ಇದ್ರಾಗ. ಸ್ಟೋರೇಜ್ ಇದ್ರಾಗ ಭೀ ತುಂಬಿತ್ತು, ಸ್ವಲ್ಪ ಖಾಲಿ ಮಾಡಿನಿ. ಇದು ಗುಡ್ ನೈಟ್ ಹೇಳೋ ಸಲಗ, ಬಾಯ್ ಹೇಳೋ ಸಲಗ. ಮತ್ತೆ ನಾಳೆ ಹೊಸ್ದಾಗಿ ಸಿಗ್ತೀನಿ, ಅಲ್ಲಿ ತನಕ ಟಾಟಾ, ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್. ಇಷ್ಟಾದ್ರೆ ಲೈಕ್ ಮಾಡಿ, ಹೊಸ್ದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಹೊಸ್ದಾಗಿ ಸಿಗ್ತೀನಿ ನಾಳೆ. ಟಾಟಾ, ಬಾಯ್ ಬಾಯ್. ಈಗ ಇನ್ನೊಂದು ಹೇಳ್ಬೇಕಂದ್ರೆ, ಇದು ವೀಡಿಯೋ ಒಂದು ಹುಡುಕಿಲ್ಲ ನೋಡ್ರಿ ಇನ್ನು. ಈಗ ಯಾವುದಂದ್ರೆ, ಈಗ ನಾಳೆ ಸಂಡೇ ಮಾಡ್ತೀನಲ್ಲ, ಈಗ ಸಂಡೇ ಮಾಡೋದು ವಿಡಿಯೋ ಅದು ಸ್ವಲ್ಪ ಉಳ್ದದು ಮೊದಲು ಮಾಡಿದ್ದು. ಏನು ಅದೇ ಕಂಟಿನ್ಯೂ ಮಾಡಲೇ ಇಲ್ಲ ಹೊಸದು ಹುಡುಕ್ಲೆ? ಏನು ತಲೆಯಾಗ ಏನು ಒಳ್ಳೆನೇ ಒಂದು ಟೈಮ್ ಇಲ್ಲ ಈಗ. ಈಗ ಇವತ್ತಿನ ಬ್ಲಾಗ್ ಎಡಿಟ್ ಮಾಡಬೇಕು. ಇದೇನು ಮಾಡ್ತೀನಿ ಬಿಡು ನಾನು, ಇದೇನು ದೊಡ್ಡ ಮಾತಲ್ಲ. ಆದ್ರೆ ಅದು ವೀಡಿಯೋ ಹೆಂಗೆ ಮಾಡ್ಬೇಕು? ಈಗ ಸಂಡೇ ಮಾಡೋದು ಹುಡುಕ್ಬೇಕಲ್ಲ ಜಲ್ದಿ. ಇನ್ನು ಇವತ್ತು ಯಾವ ವಾರ? ಗುರುವಾರ ಅದು ಆಯ್ತು. ಇವತ್ತು ದಿನಂತೂ ಕಳೆದಂಗೆ ಇದು, ಹೌದಿಲ್ಲಪ್ಪ? ಹ್ಞೂ.